ಬಿಡೋಂಗಿಲ್ಲ. ಬೇಕಾದ್ರೆ ಬೇಕಾದಾಗ್ಲಿ ಅದು ಜೀವಕ್ಕೆ ಜೀವ ಹೋಗ್ಲಿ. ಏನೋ ಅವ್ರು ಕಿತಿಬಿ ಮಾಡಿ ಅವ್ರು ಕೆಳಗಿಳಿಸೋಂಥ ಪ್ರಯತ್ನ ಮಾಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಲೇಡೀಸ್. ಯಾಕಂದ್ರೆ ಅಂಥ ಮುಖ್ಯಮಂತ್ರಿ ನಮ್ಗೆ ಜೀವನದಾಗ ಮುಂದೆ ಸಿಗೋಂಗಿಲ್ಲ. ಈಗ ಐದು ವರ್ಷನೂ ನಡ್ಕೊಂಡ್ರವ್ರು, ಆದ್ರೆ ಅದಕ್ಕೆ ಕಲ್ಲು ಹಾಕುವಂಥ ಕೆಲಸ ಬಿ ಜೆ ಪಿದವ್ರು ಮಾಡಾಕ್ತಾರ. ಆದ್ರೆ ನಮ್ಮ ಮುಖ್ಯಮಂತ್ರಿ ಸರ್ ಹೆಂಗದಾರ ಸಿದ್ದರಾಮಯ್ಯ ಸರ್ ನಮಗೆ ಗೊತ್ತು. ಯಾಕೆ ಹೇಳ, ಬಡವ್ರಿಗೆ ಒಂದು ತುತ್ತು ಅನ್ನ ಹಾಕಿದವ್ರು ಅವ್ರು. ಈಗ ನಡೆದಂಥ ನುಡ್ದಂಥ ಮನುಷ್ಯಾಗ ನಾವು ಅವ್ರಿಗೆ ಪ್ರಾಣ ಒತ್ತಿ ಇಟ್ಟಾದ್ರೂ ನಾವು ಈ ಅವ್ರಿಗೆ ಇದ್ದಿದ್ದ ಸ್ಥಾನ ಕೊಡ್ಸೋರ. ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರ ಪರವಾಗಿ ನಾವೆಲ್ಲರೂ ಹೋರಾಟ ಮಾಡ್ತಾ ಇದ್ದೀವಿ. ಇದು ಜಗತ್ತಿಗೆ ಗೊತ್ತು. ಯಾಕಂದ್ರೆ ಅಂಥ ಮುಖ್ಯಮಂತ್ರಿ ನಮ್ಗೆ ಜೀವನದಾಗ ಮುಂದೆ ಸಿಗೋಂಗಿಲ್ಲ. ಈಗ ಐದು ವರ್ಷನೂ ನಡ್ಕೊಂಡ್ರವ್ರು, ಆಮೇಲೆ ಈಗೂ ಐದು ವರ್ಷ ಅವ್ರದ್ದು ಆಳ್ವಿಕೆದಲ್ಲಿ ನಡೆದಂತೆ ನುಡ್ದಾರ್ರಿ. ಆದ್ರೆ ಅದಕ್ಕೆ ಕಲ್ಲು ಹಾಕುವಂಥ ಕೆಲಸ ಬಿ ಜೆ ಪಿದವ್ರು ಮಾಡಾಕ್ತಾರ. ಆದ್ರೆ ನಮ್ಮ ಮುಖ್ಯಮಂತ್ರಿ ಸರ್ ಹೆಂಗದಾರ ಸಿದ್ದರಾಮಯ್ಯ ಸರ್ ನಮಗೆ ಗೊತ್ತು. ಯಾಕೆ ಹೇಳ, ಬಡವ್ರಿಗೆ ಒಂದು ತುತ್ತು ಅನ್ನ ಹಾಕಿದವ್ರು ಅವ್ರು. ಇವತ್ತಿಗೆ ನಮ್ಗೆ ಹತ್ತು ತಿಂಗಳ ಕಂಪಲ್ಸರಿ ಎಲ್ಲರಿಗೆ ನಮ್ಗೆ ಏನೇನು ಅವರು ನು ನಡೆ ನುಡ್ದಿದ್ರೆ ಅದ್ರಂಗೆ ನಮ್ಗೆ ಪ್ರಕಾರ ಎರಡು ಸಾವಿರ ರೂಪಾಯಿ ಬಂದೈತಿ, ಕರೆಂಟ್ ಬಿಲ್ಲು ಬಂದೈತಿ, ನಳದ ಬಿಲ್ಲು ಎಲ್ಲ ಪ್ರತಿಯೊಂದು ನಮ್ಗೆ ಫ್ರೀ ಮಾಡ್ಯಾರ ಅವ್ರು. ಇಲ್ಲ ಅನ್ನಕತ್ತಿಲ್ಲ. ಈಗ ಎರಡು ತಿಂಗಳಿಂತ್ರ ಇವರು ಏನೇನೋ ಹಗರಣ ಅವ್ರ ಮೇಲೆ ಹೊರ್ಸಾಕತ್ತಾರ. ಅದ್ರ ಸಂಬಂಧ ನಮ್ಗೆಲ್ಲ ನಿಂತಾವ್ರಿ. ಮುಂದಾದ್ರೂ ಅವ್ರು ಹಾಕ್ತಾರ ನಮಗೆ ಭರೋಸೆ ಐತಿ, ಅವ್ರ ಮ್ಯಾಗ ಭರೋಸೆ ಐತಿ. ನಾವು ಅವ್ರ ಸಂಬಂಧ ಅವ್ರಿಗೆ ಏನಾದರೂ ಇವ್ರು ಏನೋರು ಕಿತಿಬಿ ಮಾಡಿ ಅವ್ರು ಕೆಳಗಿಳಿಸೋಂಥ ಪ್ರಯತ್ನ ಮಾಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಲೇಡೀಸ್ ಲೇಡೀಸ್ ಆತು, ಜೆಂಟ್ಸ್ ಆತು, ನಾವು ಉಗ್ರ ಹೋರಾಟ ಮಾಡಿ ಅವ್ರಿಗೆ ಮತ್ತೆ ಅವ್ರವ್ರ ಸೀಟ್ ಕೊಡ್ಸೋಂಥ ಪ್ರಯತ್ನ ಮಾಡೋದು ನಾವು ಮಾಡುವರೇ ಬಿಡೋಂಗಿಲ್ಲ. ಬೇಕಾದ್ರೆ ಬೇಕಾದಾಗಲಿ ಅದು ಜೀವಕ್ಕೆ ಜೀವ ಹೋಗಲಿ. ಇವ್ರು ಇಷ್ಟು ಇವ್ರ ಮ್ಯಾಗ ಮುಂಡಾದ ಹಗರಣ ಹಾಕ್ತಾರಲ್ರಿ. ಈ ಬಿ ಜೆ ಪಿದವ್ರು ಹೇಳಿ ಖುದ್ದಾಗಿ ಆ ಚಾಮುಂಡೇಶ್ವರಿ ದೇವಿ ಮೇಲೆ ಆಣಿ ಮಾಡಿ ಹೇಳಿ, ಇವ್ರದ್ರೊಳಗೆ ಯಾರ್ದು ಹಗರಣ ಇಲ್ಲ ರೀ. ಎಷ್ಟೊಂದು ಹಗರಣ ಅದಾವು. ಇವರು ತಾವು ಇದ್ದಂಥವ್ರು ಮೊದಲು ತಮ್ಮದೆಲ್ಲ ಸ್ವಚ್ಛ ಮಾಡ್ಕೊ ಅಂತ ಹೇಳ್ರಿ. ಆಮ್ಯಾಗ ಇವ್ರಿಗೆ ಇಂಥ ಒಳ್ಳೆ ಅಧಿಕಾರಿಗೆ ಒಂದು ಕಪ್ಪು ಚುಕ್ಕೆ ಇಲ್ದವ್ರಿಗೂ ಇವ್ರು ಕಪ್ಪಿ ಚುಕ್ಕೆ ಇಡಾಕ ನೋಡಾಕತ್ತಾರ ಅಂದಮೇಲೆ ಇವ್ರು ಎಷ್ಟು ಸುದ್ದ ಅದಾರನ್ನ ಮೊದಲು ತೋರಿಸ್ಬೇಕ್ರಿ ಇವ್ರು. ಈಗ ಇಷ್ಟು ಎಲ್ಲ ಬೆಲ್ಲದವ್ರಿಗೆ ಇಲ್ಲ, ಎಲ್ಲ ನಮ್ಮ ಜೋಶಿ ಸರ್, ಬೆಲ್ಲ ಸರ್ ಎಲ್ಲರೂ ಅದಾರ. ಇವತ್ತಿಗೆ ಬಂದು ನಮ್ಮ ಏರಿಯಾಗ ಕಾಲಿಟ್ಟು ನೋಡ್ಯಾರೇನ್ರಿ? ಈಗ ಯಾವ ಸರ್ಕಾರ ನಡ್ದೈತಿ? ಈಗ ಅವ್ರವ್ರ ಸರ್ಕಾರ ನಡ್ದಾವ ಇಲ್ಲೆಲ್ಲ. ಹಾಂ, ನಡೆದ್ರೂ ಸದ ಯಾರು ಒಬ್ಬರು ಬಂದು ಹಣಿಕ್ ಹಾಕೋಂಗಿಲ್ಲ, ನೋಡೋಂಗಿಲ್ಲ. ಏನಿದ್ರು ನಮ್ಮ ಮತ್ತು ನಾವು ನಮ್ದು ಸಿದ್ದರಾಮಯ್ಯ ಸರ್ಕಾರದವ್ರು ನಮ್ಗೆ ಏನು ಸ್ವಲ್ಪ ಸ್ವಲ್ಪ ನಮ್ಗೆ ಹೆಲ್ಪ್ ಮಾಡಾಕತ್ತಾರ. ಆದ್ರೆ ನಾವು ಮುಂದಾದ್ರೂ ಈಗಾದ್ರೂ ಹೇಳ್ತೀವಿ ನೋಡ್ರಿ, ಈಗ ನಡೆದಂಥ ನುಡ್ದಂಥ ಮನುಷ್ಯಾಗ ನಾವು ಅವ್ರಿಗೆ ಪ್ರಾಣ ಒತ್ತಿ ಇಟ್ಟಾದ್ರೂ ನಾವು ಈ ಅವ್ರಿಗೆ ಇದು ಸ್ಥಾನ ಕೊಡ್ಸೋರ. ನಾವು ಬೇಕಾದಂಗೆ ಹೋರಾಟ ಆಗಲಿ, ಎಲ್ಲಿ ಮಟ್ಟ ಅವ್ರ ಹೋರಾಟ ನಾವು ಹೋಗ್ತೀವಿ ರೀ. ಯಾಕಂದ್ರೆ ಅವ್ರಿಗೆ ನಾವು ಕಳಂಕ ತರ ತರೋಂಥವ್ರಿಗೆ ನಾವು ಬಿಡೋಂಗಿಲ್ಲ ಅಂತ ಹೇಳಿ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.